ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮಿಥುನ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ನಿಮ್ಮ ಜೀವನದಲ್ಲಿ ಚಿಂತನೆ ಬದಲಾವಣೆ, ಸಂವಹನ ಶಕ್ತಿ ಮತ್ತು ಹೊಸ ಅವಕಾಶಗಳ ವರ್ಷವಾಗಲಿದೆ. ನೀವು ರಾಶಿ ಚಕ್ರದಲ್ಲಿ ಅತ್ಯಂತ ಚುರುಕು, ಬುದ್ಧಿವಂತ ಹಾಗೂ ಮಾತಿನ ಮಾಂತ್ರಿಕರು ಆಗಿರುವವರು. ನಿಮ್ಮ ರಾಶಿಯ ಅಧಿಪತಿ ಗ್ರಹ ಬುಧ. ಈ ಬುಧ ಗ್ರಹ ನಿಮ್ಮ ಬುದ್ಧಿ ಮತ್ತು ಸಂವಹನ, ವ್ಯವಹಾರ ಕೌಶಲ್ಯ ಮತ್ತು ಕಲಿಕೆಯ ಪ್ರತೀಕ. ಅದರಿಂದನೇ ನೀವು ಎಲ್ಲ ಪರಿಸ್ಥಿತಿಗಳಿಗೂ ಕೂಡ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತೀರ. ಆದರೆ ಇದೇ ಸಮಯದಲ್ಲಿ ನಿಮ್ಮ ಮನಸ್ಸು ಒಂದು ಕಡೆ ನಿಲ್ಲೋದಿಲ್ಲ. ಅನೇಕ ಯೋಚನೆಗಳು ಮಾಡ್ತಾ ಇರ್ತೀರಾ, ಅನೇಕ ಪ್ಲ್ಯಾನಿಂಗ್ಸ್ಗಳು ಕೂಡ ಮಾಡ್ತಾ ಇರ್ತೀರಾ, ಅನೇಕ ಕನಸುಗಳು ಒಂದೇ ಸಮಯದಲ್ಲಿ ಓಡಾಡ್ತಾ ಇರುತ್ತೆ. ಇದರಿಂದ ಕೆಲವೊಮ್ಮೆ ಆರಂಭಿಸಿದ ಕೆಲಸಗಳನ್ನು ಪೂರ್ಣಗೊಳಿಸೋದಕ್ಕೆ ಸ್ವಲ್ಪ ವಿಳಂಬ ಆಗ್ಬೋದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ದೊಡ್ಡ ಸಂದೇಶ ಏನು ಅಂತಂದರೆ ಏಕಾಗ್ರತೆ ಮತ್ತು ಸ್ಥಿರತೆ ನೀವು ಕಲಿಬೇಕಾಗುತ್ತೆ. ಕಳೆದ ಕೆಲವು ವರ್ಷಗಳಲ್ಲಿ ನೀವು ಸಾಕಷ್ಟು ಅವಕಾಶಗಳನ್ನು ಕಂಡಿರಬಹುದು, ಆದರೆ ಕೆಲವು ನಿಮ್ಮ ಕೈ ತಪ್ಪಿರಬಹುದು. ಅದರ ಕಾರಣ ಹೊರಗಿನ ಶಕ್ತಿಯಲ್ಲ, ನಿಮ್ಮ ಗಮನ ಚದುರಿದದ್ದೇ ಆಗಿರಬಹುದು. ಮಿಥುನ ರಾಶಿಯವರೇ, ನೀವು ಎಲ್ಲರೊಂದಿಗೆ ಬೆರೆಯುವ ಸ್ವಭಾವ ಹೊಂದಿರೋದ್ರಿಂದ ಕೆಲವರು ನಿಮ್ಮ ಸೌಮ್ಯತೆಯನ್ನು ದುರುಪಯೋಗ ಪಡಿಸ್ಕೊಳ್ಬಹುದು. ಆದ್ದರಿಂದ ಮುಂದೆ ನಿಮ್ಮ ರಹಸ್ಯ ಯೋಜನೆಗಳನ್ನು ಎಲ್ಲರ ಮುಂದೆ ಹೇಳೋದಕ್ಕೆ ಹೋಗಬೇಡಿ. ಎಸ್ಪೆಷಲಿ ವಿಶೇಷವಾಗಿ ಹಣಕಾಸು ಮತ್ತು ಉದ್ಯೋಗ ಇದಕ್ಕೆ ಸಂಬಂಧಿತ ವಿಚಾರಗಳಲ್ಲಿ ಜಾಗ್ರತೆಯನ್ನು ವಹಿಸಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಸಂವಹನ ಕೌಶಲ್ಯನೇ ನಿಮ್ಮ ದೊಡ್ಡ ಆಯುಧವಾಗುತ್ತೆ. ಮಾರ್ಕೆಟಿಂಗ್ ವಿಶ್ಲೇಷಣೆ, ಮಾಧ್ಯಮ ವ್ಯವಹಾರ, ಬರವಣಿಗೆ ಅಥವಾ ಆನ್ಲೈನ್ ಕ್ಷೇತ್ರಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ರೋ ಅವರಿಗೆ ಹೊಸ ಅವಕಾಶಗಳು ಬರುತ್ತೆ. ನೀವು ಧೈರ್ಯವಾಗಿ ಮುಂದೆ ಬಂದರೆ ಹೆಸರು ಮತ್ತು ಮಾನ್ಯತೆ ಎರಡು ಕೂಡ ನಿಮಗೆ ಸಿಗುತ್ತೆ. ಆದರೆ ಒಂದು ವಿಷಯ ನೆನ್ಪಿಟ್ಕೊಂಬಿಡಿ, ಮಾತು ನಿಮ್ಮ ಶಕ್ತಿ. ಅದೇ ನಿಮ್ಮ ಮಾತು ಏನಾದರೂ ನೀವು ತಪ್ಪಾಗಿ ಬಳಸಿದರೆ ಸಮಸ್ಯೆ ಕೂಡ ಆಗಬಹುದು. ಕುಟುಂಬದಲ್ಲಿ ಚಿಕ್ಕ ವಿಷಯವನ್ನು ದೊಡ್ಡದಾಗಿ ಮಾಡೋದಕ್ಕೆ ಹೋಗಬೇಡಿ. ದಾಂಪತ್ಯದಲ್ಲಿ ಅನುಮಾನವನ್ನು ಬಿಟ್ಟು ಸ್ಪಷ್ಟವಾಗಿ ಮಾತನಾಡಿ. ನೀವು ಹಾಸ್ಯಪ್ರಿಯ ಆಗಿರೋದ್ರಿಂದ ಕೆಲವೊಮ್ಮೆ ಗಂಭೀರ ವಿಷಯವನ್ನು ಕೂಡ ಲಘುವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗ್ತೀರಾ. ಅದು ಕೆಲವರಿಗೆ ನೋವಾಗಬಹುದು. ಆದ್ದರಿಂದ ಸಂವೇದನಾಶೀಲತೆಯನ್ನು ತೋರಿಸಿ. ಹಣದ ವಿಷಯದಲ್ಲಿ ಈ ವರ್ಷ ವಿಶೇಷ ಶಿಸ್ತು ಅಗತ್ಯ. ಖರ್ಚುಗಳ ಒಂದು ಲೆಕ್ಕ ಇಡಿ, ಅನಾವಶ್ಯಕ ಖರೀದಿ ಕಡಿಮೆ ಮಾಡಿ, ಹೂಡಿಕೆ ಮಾಡುವ ಮೊದಲು ಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿಕ್ಕ ಪ್ರಯತ್ನಗಳಿಂದ ದೊಡ್ಡ ಲಾಭ ಸಾಧ್ಯ. ಆದರೆ ನಿರಂತರತೆ ಮುಖ್ಯ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ವಿಶೇಷವಾಗಿ ನರ ವ್ಯವಸ್ಥೆ, ಒತ್ತಡ, ನಿದ್ರಾಹೀನತೆ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಧ್ಯಾನ, ಪ್ರಾಣಾಯಾಮ, ಓದುವ ಅಭ್ಯಾಸ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ಪ್ರತಿ ಬುಧವಾರ ನಿಮ್ಮ ಇಷ್ಟ ದೇವತೆಯನ್ನು ಸ್ಮರಿಸಿ, ವಿಶೇಷವಾಗಿ ವಿಷ್ಣು ಅಥವಾ ಗಣಪತಿಯನ್ನು ಪೂಜೆ ಮಾಡಿ. ಸಕಾರಾತ್ಮಕ ಶಕ್ತಿಯನ್ನು ಮನೆಯಲ್ಲಿ ಉಳಿಸಿ. ಬೆಳಿಗ್ಗೆ ದೀಪ ಹಚ್ಚಿ ಸ್ವಚ್ಛತೆ ಕಾಪಾಡಿ. ಮಿಥುನ ರಾಶಿಯವರೇ, ನೀವು ನಿಮ್ಮ ಜೀವನದಲ್ಲಿ ದೊಡ್ಡ ಶತ್ರು ಭಯ ಅಲ್ಲ, ಗೊಂದಲ. ನೀವು ಯಾವ ದಾರಿ ಹಿಡಿಬೇಕು ಎಂಬ ಗೊಂದಲದಲ್ಲೇ ಸಮಯವನ್ನು ಕಳಿತೀರ. ನಿಮ್ಮ ಕೆಲಸ ಎಲ್ಲ ವಿಳಂಬ ಆಗಿದೆ, ಆಗ್ತಾ ಇದೆ, ಏನೋ ಅಡೆತಡೆ ಬಂದಿದೆ ಅಂದರೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಅರ್ಥ ಅಲ್ಲ, ನೀವು ಪ್ಲ್ಯಾನಿಂಗನ್ನು ಕರೆಕ್ಟ್ ಮಾಡಿಲ್ಲ ಅಂತ ಅರ್ಥ. ನೀವು ಮಾತಿನಿಂದ ಜನರನ್ನು ಪ್ರೇರೇಪಣೆ ಮಾಡ್ತೀರಾ, ಆದರೆ ಮೊದಲು ನಿಮ್ಮನ್ನೇ ನೀವು ಪ್ರೇರೇಪಣೆ ಮಾಡ್ಕೊಳ್ಳಿ. ನಿಮ್ಮೊಳಗಿನ ಸಂಶಯವನ್ನು ಕಡಿಮೆ ಮಾಡಿ, ಆತ್ಮವಿಶ್ವಾಸವನ್ನು ಹೆಚ್ಚಿಸಿ, ನಿಮ್ಮ ಸ್ನೇಹ ವಲಯವನ್ನು ಜಾಗೃತೆಯಿಂದ ಆಯ್ಕೆ ಮಾಡಿ. ನೀವು ಯಾವುದೇ ಒಂದು ಫ್ರೆಂಡನ್ನು ಆಯ್ಕೆ ಮಾಡಬೇಕಾದ್ರೆ ಹುಷಾರಾಗಿ ಆಯ್ಕೆ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಫ್ರೆಂಡ್ ಥರ ಕಾಣ್ಬೋದು, ಆದರೆ ಎಲ್ಲರೂ ನಿಮ್ಮ ಒಳಿತಿಗಾಗಿ ಯೋಚನೆ ಮಾಡೋದಿಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೆಲವು ಹಳೆಯ ಸ್ನೇಹಗಳು ದೂರ ಆಗ್ಬೋದು, ಹೊಸ ಸಂಪರ್ಕಗಳು ರೂಪುಗೊಳ್ಳಬಹುದು. ಅದು ನಿಮ್ಮ ಬೆಳವಣಿಗೆಗೆ ತುಂಬ ಅಗತ್ಯ. ಮಿಥುನ ರಾಶಿಯವರೇ, ನೀವು ಗಾಳಿ ತತ್ವದವರು. ಗಾಳಿ ಹೇಗೆ ಎಲ್ಲೆಡೆ ಹರಡುತ್ತೆ ಹಾಗೇನೆ ನಿಮ್ಮ ಪ್ರತಿಭೆ ಅನೇಕ ಕ್ಷೇತ್ರಗಳಲ್ಲಿ ಹರಡುತ್ತೆ. ಆದರೆ ಅದಕ್ಕೆ ದಿಕ್ಕಿಲ್ಲದೆ ಒಂದು ಹರಿದ್ರೆ ಪರಿಣಾಮ ಕಡಿಮೆ. ಆದ್ದರಿಂದ ಫಸ್ಟ್ ಯಾವ ದಿಕ್ಕಿಗೆ ಹೋಗಬೇಕು ಅಂತ ನಿಗದಿಪಡಿಸಿ ಪ್ಲ್ಯಾನ್ ಮಾಡಿ ಕ್ರಮಬದ್ಧವಾಗಿ ಮುಂದುವರಿರಿ. ಈ ವರ್ಷ ನಿಮ್ಮ ಬುದ್ಧಿ, ನಿಮ್ಮ ಶಕ್ತಿ, ನಿಮ್ಮ ಸಂವಹನ ಮತ್ತು ನಿಮ್ಮ ಯಶಸ್ಸಿನ ಕೀಲಿ ಆಗುತ್ತೆ. ಧೈರ್ಯವಾಗಿರಿ, ಜಾಗೃತ ಆಗಿರಿ. ನಿಮ್ಮ ಮಾತಿನ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಹೆಸರು ಹೊಸ ಮಟ್ಟಕ್ಕೆ ಏರಬಹುದು. ಜಯ ನಿಮ್ಮದೇ ಆಗುತ್ತೆ. ನಿಮ್ಮದು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.